Good morning friends. ಇವತ್ತು ಸ್ಯಾಟರ್ಡೆ, ಹನುಮಪ್ಪ ಹೋಗ್ಬೇಕು, ನುಗ್ಗಿಕೆರೆ ಹನುಮಪ್ಪಗೆ. ಬನ್ನಿ ಫ್ರೆಂಡ್ಸ್, ನುಗ್ಗಿಕೆರೆ ಹನುಮಪ್ಪನ ದರ್ಶನ ಮಾಡ್ಕೊಂಡು ನಿಮಗೆ ಸಿಗ್ತಾನೆ. ಈಗ ಮಾದ್ಲಿಗೆ ಸಂಕ್ರಾಂತಿ ಬಂತಲ್ಲ, ಮಾದ್ಲಿಗೆ ಗೋಧಿ ಹುರ್ಕೊಂತಾನೆ. ಈಗ ಮಾದ್ಲಿ ಮಾಡ್ತೀನಿ. ಆಮೇಲೆ ಒಂದು ಮುಕ್ಕಾಲು ಕಪ್ನಷ್ಟು ಅಕ್ಕಿ, ಒಂದು ಅರ್ಧ ಕಪ್ ಕಡಲೆಬೇಳೆ. ಈಗ ಕಮ್ಮಂತ ಸ್ಮೆಲ್ ಬರತ್ತವು. ಇನ್ನೊಂದು ಎರಡು ಮೂರು ನಿಮಿಷ ಹುರಿದು ಗ್ಯಾಸ್ ಬಂದ್ ಮಾಡಿಬಿಡ್ತೇನೆ. ಈ ಥರ ಹುರಿದ್ರೆ ಮಾದ್ಲಿ ಉದುರಾಗುತ್ತೆ, ಇಲ್ಲ ಅಂದ್ರೆ ಮಿಜ್ಜಿ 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 ಆಗುತ್ತೆ. ಇದ್ಲೆ ಮಾದ್ಲಿ ಹಿಟ್ಟು ಹಾಕ್ಕೊಡ್ರಿ ಅಂದ್ರೆ ಹಾಕ್ಕೊಡ್ತಾರೆ. ಹಿಟ್ಟು ಅರ್ಧ ಅರ್ಧ ಹಿಟ್ಟು ಅರ್ಧ ನುಚ್ಚು ನುಚ್ಚು ಇರ್ತೈತಿ. ಈಗ ಚಲೋ ಹೊತ್ನಾಗ ಹುರ್ಕೊಂಡೇನಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ. ಈಗ ಶೇಂಗಾ ಚಟ್ನಿ ಮಾಡಕ್ಕೆ ಹುರ್ಕೊಂತೇನೆ. ಇಲ್ಲಿ ಸ್ವಲ್ಪ ಕಮ್ಮನ ನಿಧಾನ ಉರಿಯಲ್ಲಿ ಹುರ್ಕೋಬೇಕು, ಜಾಸ್ತಿ ಹೊತ್ತಲೂಬಾರ್ದು. ಈಗ ನೋಡಿ ಅರ್ಧ ಹುರಿದೈತಿ, ಇನ್ನು ಸ್ವಲ್ಪ ಹುರ್ಕೋಬೇಕು. ಸ್ಲೋ ಇಟ್ಕೊಂಡು ಹುರಿಬೇಕು. ಶೇಂಗಾ ಜಾಸ್ತಿ ಹೊತ್ತಿದ್ವು ಅಂದ್ರೆ ಟೇಸ್ಟ್ ಆಗಲ್ಲ ಚಟ್ನಿ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ರೆಡಿ ಆಗೈತಿ ಕಾಳು. ಈಗ ಶೇಂಗಾ ಹುರ್ಕೊಂಡಿದ್ದಾಯ್ತು. ಕರ್ಬೇವು ಹಾಕೀನಿ. ಆಮೇಲೆ ಒಂದು ಎರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೈಲೇ ಹಾಕೋತೀನಿ. ಆಮೇಲೆ ಒಂದು ಎರಡು ಸ್ಪೂನ ಖಾರ. ಇದು ಸ್ವಲ್ಪ ಖಾರ ಐತಿ, ಜಾಸ್ತಿ ಹಾಕೋದು ಬೇಡ. ಈಗ ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡಿ ಫ್ರೆಂಡ್ಸ್, ಆಗೈತಿ. ನಾವು ಸಿಪ್ಪಿ ತೆಗಿಯಂಗಿಲ್ಲ, ಹಂಗೆ ಗ್ರೈಂಡ್ ಮಾಡ್ತೇವೆ. ಸಿಪ್ಪಿ ತೆಗೆದ್ರೆ ಉದುರಾಗಂಗಿಲ್ಲ ಅದು, ಇಲ್ಲಾಂದ್ರೆ ಮಿಜ್ಜಿ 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 ಆಗುತ್ತೆ. ಕರಿಬೇವು, ಕೊತ್ತಂಬರಿ, ಉಪ್ಪು, ಖಾರ ಎಲ್ಲ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡೀನಿ. ಆರ್ತಂದ್ರೆ ಇನ್ನೂ ಉದುರಾಗುತ್ತೆ. ಸ್ವಲ್ಪ ದಿವ್ಸ ಬಾಳ್ಕೆ ಬರುತ್ತೆ, ಒಂದು ತಿಂಗಳ ಮಟ್ಟ ಅಂತೂ ಯೂಸ್ ಮಾಡ್ಬೋದು ನೀವು. ಈಗ ಮಾದ್ಲಿ ಹಾಕ್ಸಂಬರಕ ಬೀಸ್ಕೊಂಬರಕ್ಕೆ ಗಿರಣಿ ಕಳಿಸ್ತೀನಿ. ಬೀಸ್ಕೊಂಬಂದ್ಮೇಲೆ ನಾಳೆ ಮಾದ್ಲಿ ಮಾಡುವಾಗ ಸಿಗುತ್ತೆ ನಿಮ್ಗೆ. ಈಗ ಮಾದ್ಲಿ ಹಿಟ್ಟು ಹಾಕ್ಸ್ಕೊಂಬಂದೈತಿ, ನಾಳೆ ಬೆಳಗ್ಗೆ ಮಾದ್ಲಿ ಮಾಡೋದು ಇದನ್ನ. ಅದ್ರ ಸಂಬಂಧ ಈ ಗಿರಣಿ ಹಾಕ್ಸ್ಕೊಂಡು ತೊಗೊಂಡು ಬಂದಾನ ಮಗ.